ಕಳೆದ ಒಂದು ವರ್ಷಗಳಿಂದ ಆನ್ಲೈನ್ ಮೂಲಕ ವ್ಯವಹಾರವನ್ನು ನಡೆಸ್ತಾ ಇದ್ದ ಟ್ರೂ ಕ್ಯಾಶುವಲ್ ಬ್ರ್ಯಾಂಡ್ನ ಕಸ್ಟಮೈಸ್ಡ್ ಟೀಶರ್ಟ್ಗಳ ಮಳಿಗೆ ತನ್ಮಯಿ ಪ್ರಥಮ ಬಾರಿಗೆ ಮಳಿಗೆಯ ಮೂಲಕ ಗ್ರಾಹಕರಿಗೆ ಸೇವೆ ನೀಡಲು ಪುತ್ತೂರಿನಲ್ಲಿ ಶುಭಾರಂಭಗೊಂಡಿದೆ. ಅಷ್ಟಕ್ಕೂ ಈ ಮಳಿಗೆಯ ವಿಶೇಷತೆ ಏನು?
ಟ್ರೆಂಡಿಂಗ್ ಯುಗ, ಹೊಸ ಹೊಸ ಟ್ರೆಂಡ್ಗೆ ಅನುಗುಣವಾಗಿ ಜನತೆಯ ಟೇಸ್ಟ್ ಕೂಡ ಬದಲಾಗ್ತಾ ಇದೆ. ಹಾಗಾಗಿ ಜನತೆಯ ಅಭಿರುಚಿಗೆ ತಕ್ಕಂತೆ ಪುತ್ತೂರಿನಲ್ಲಿ ಒಂದು ಸಂಸ್ಥೆ ಟಿ ಶರ್ಟ್ನಲ್ಲೇ ಟ್ರೆಂಡಿಂಗ್ ಶುರು ಮಾಡುವುದಕ್ಕೆ ಸಜ್ಜಾಗಿದೆ. ಹೌದು, ನಿಮಗೆ ಬೇಕಾದ ಡಿಸೈನ್ಗಳನ್ನ ಈಗಿನ ಟ್ರೆಂಡ್ಗೆ ಅನುಗುಣವಾಗಿ ಟಿ ಶರ್ಟ್ನಲ್ಲಿ ಕಸ್ಟಮೈಸ್ಡ್ ಮಾಡುವ ಮಳಿಗೆ ಅಂದ್ರೆ ಟ್ರೂ ಕ್ಯಾಶುವಲ್ ಬ್ರ್ಯಾಂಡ್ನ ಕಸ್ಟಮೈಸ್ಡ್ ಟಿ ಶರ್ಟ್ಗಳ ಮಳಿಗೆ ತನ್ಮಯಿ ಪುತ್ತೂರಿನ ಬೊಳುವಾರು ಗಣೇಶ್ ಪ್ರಸಾದ್ ಬಿಲ್ಡಿಂಗ್ನ ಟಿವಿಎಸ್ ಶೋರೂಮ್ ಬಳಿ ಶುಭಾರಂಭಗೊಂಡಿದೆ. ನೂತನ ಮಳಿಗೆಯನ್ನ ಸಂಸ್ಥೆಯ ಮಾಲಕರ ಮಗಳು ಪುಟಾಣಿ ತನ್ಮಯಿ ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದ್ದಾಳೆ. ಬಳಿಕ ಮಾಲಕರ ತಂದೆ ಕೃಷ್ಣಕುಮಾರ್ ಬೈಪಡಿತಾಯ ನೆಕ್ಕರೆಕಾಡು ಹಾಗೂ ತಾಯಿ ಸುಮಾ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಶುಭ ಹಾರೈಸಿದ್ದಾರೆ. ಇದೇ ವೇಳೆ ಪುತ್ತೂರಿನ ರಾಜ್ ಮನೋಹರ್ ರವರು ಪ್ರಥಮವಾಗಿ ಕಸ್ಟಮೈಸ್ಡ್ ಟಿ ಶರ್ಟ್ ಖರೀದಿ ಮಾಡಿ ಮಾತನಾಡಿ, ನಮ್ಮ ಊರಿನವರಿಗೋಸ್ಕರ ಹೊಸ ಹೊಸ ಟ್ರೆಂಡ್ನ ಟಿ ಶರ್ಟ್ ಮಳಿಗೆ ಶುರುವಾಗಿದೆ. ಸಂಸ್ಥೆಯ ನೂತನ ಪ್ರಯತ್ನಕ್ಕೆ ಶುಭವಾಗಲಿ ಅಂತ ಶುಭ ಹಾರೈಸಿದ್ದಾರೆ.
ಮಾಂತರೇಗ್ಲ ನಮಸ್ಕಾರ. ಎನ್ನ ಪುದರ್ ರಾಜ್ ಮನೋಹರ್ ಪಂಡದು, ಉಂದು ಯಾನ ಪುತ್ತೂರ್ದಾಯ್. ನಮಕ್ ನಮ್ಮ ಊರ್ದಕ್ಲೆಗ್ ಬೋಡಾತ್ ಒಂಜಿ ಹೊಸ ಹೊಸ ಟ್ರೆಂಡ್ದ ನಮ್ಮ ಊರ್ದಕ್ಲೆನ ಇಷ್ಟ ಇತ್ತಿನಂಚಿನ ನಮಕ್ ಭಾಷೆಡ್ ನಮ್ಮ ಒಂಜಿ ಪ್ರಿಂಟ್ ಮನ್ಪುನಂಚಿನ ಒಂಜಿ ಟೀ ಶರ್ಟ್ದ ಶಾಪ್ ಸ್ಟಾರ್ಟ್ ಆತುಂಡು ಮೂಲು ಟ್ರೆಂಡ್ ಪಂಡದು. ನಮ್ಮ ಊರ್ದಕ್ಲು ಮನ್ಪುನ ಫೇಮಸ್ ಡೈಲಾಗ್ನ ಇತ್ತೆ ನಮ್ಮ ಪ್ರಿಂಟ್ ಮಂತ್ ನಮ್ಮ ಟೀ ಶರ್ಟ್ ಪ್ರಿಂಟ್ ಮನ್ಪೊಡ ಮನ್ಪೊಳಿ. ಅಂಚ ಅದು ಬಾರಿ ಶೋಕುಂಡು, ಎಡ್ಡೆ ಕಲೆಕ್ಷನ್ಸ್ ಉಂಡು. ಅಂಚ ನಿನ್ನ ಮಾಲೀಕರಾಯಿನಂಚಿನ ನಮ್ಮ ನಮ್ಮ ಊರ್ದ ಶ್ರೀನಿಧಿ ಅರೆಗ್ ಈ ಸಂದರ್ಭಟ್ ಯಾನು ಶುಭ ಹಾರೈಸಪೆ. ಮಂತೆರ್ಲ ಬಲೆ ಎಡ್ಡೆ ಎಡ್ಡೆ ಕಲೆಕ್ಷನ್ಸ್ ಉಂಡು, ಶೋಕ್ ಉಂಡು. ನಮಕ್ ಬೋಡಾಯಿಲೆಕ್ಕ ಡೈಲಾಗ್ಸ್ ನಮಕ್ ಪ್ರಿಂಟ್ ಮನ್ಪೊಲಿ ಟೀ ಶರ್ಟ್ಗೆ ಪೂರ.
ಬಳಿಕ ಅಂಜಲಿ ಸ್ಟುಡಿಯೋ ಮಾಲಕ ಅಚ್ಯುತ ಕಡ್ಯ ಮಾತನಾಡಿ, ಪುತ್ತೂರಿನ ಜನತೆಗೆ ಹೊಸತನದ ಹೊಸ ಕಾನ್ಸೆಪ್ಟ್ನೊಂದಿಗೆ ಹೊಸ ಸಂಸ್ಥೆ ಶುಭಾರಂಭಗೊಂಡಿದೆ. ಈಗಿನ ಯುವ ಜನತೆಗೆ ಬೇಕಾದ ಎಲ್ಲ ಕಲೆಕ್ಷನ್ಸ್ ಇದೆ. ಸಂಸ್ಥೆಗೆ ಶುಭವಾಗಲಿ ಎಂದರು.
ನಮಸ್ತೆ, ನಾನು ಅಚ್ಯುತ ಕಡ್ಡೆ ಅಂತ ಹೇಳಿ ಅಂಜಲಿ ಸ್ಟುಡಿಯೋ ಇದರ ಮಾಲಕ. ಪುತ್ತೂರಿನ ಜನರಿಗೆ ಹೊಸತನದ ಹೊಸ ರೀತಿಯ ಹೊಸ ಕಾನ್ಸೆಪ್ಟ್ನೊಂದಿಗೆ ಮೆನ್ಸ್ ಕ್ಯಾಶುವಲ್ಸ್, ಟ್ರೂ ಕ್ಯಾಶುವಲ್ಸ್ ಅಂತೆಲ್ಲ ಹೊಸ ಒಂದು ಸಂಸ್ಥೆ ಆಗಿದೆ. ಜನರಿಗೆ ಬೇಕಾಗುವಂತಹ ಕಸ್ಟಮೈಸ್ಡ್ ಡ್ರೆಸ್ಸುಗಳು ಸಿಗ್ತದೆ. ಈಗದ ಯುವ ಜನತೆಗೆ ಬೇಕಾದಂಥ ಹೊಸ ಹೊಸ ಲೋಗೋ ಹಾಕಿಕೊಂಡು ಉತ್ತಮ ರೀತಿಯ ಒಂದು ವ್ಯವಸ್ಥೆ ಇರುವಂಥ ಶಾಪನ್ನು ನಮ್ಮ ಶ್ರೀನಿಧಿಯವರು ಪ್ರಾರಂಭಿಸಿದ್ದಾರೆ. ಇವರಿಗೆ ಶುಭವಾಗಲಿ. ಹಾಗೆ ಜನರು ಈ ಇವರ ಟಿ ಶರ್ಟ್ಗಳನ್ನು ಮತ್ತು ಮೆನ್ಸ್ ಕ್ಯಾಶುವಲ್ಸನ್ನು ತಗೊಂಡು ಸಹಕರಿಸಬೇಕು ಅಂತ ಹೇಳಿ ಜನರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಇದೇ ವೇಳೆ ಸಂಸ್ಥೆಯ ಮಾಲಕರಾದ ಶ್ರೀನಿಧಿ ಹಾಗೂ ಶ್ರೀಜಿತ್ ಅವರು ಮಾತನಾಡಿ, ಇಲ್ಲಿವರೆಗೆ ಆನ್ಲೈನ್ ಮೂಲಕ ವ್ಯವಹಾರ ನಡೆಸ್ತಾ ಇದ್ದು, ಇದೀಗ ಆಫ್ಲೈನ್ ಮೂಲಕ ಗ್ರಾಹಕರಿಗೆ ಸೇವೆ ನೀಡಲು ಮುಂದಾಗಿದ್ದೇವೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಎಂದರು.
ಎಲ್ರಿಗೂ ನಮಸ್ತೆ. ಟ್ರೂ ಗ್ಯಾಶ್ ಕ್ಯಾಶುವಲ್ಸ್ ಅನ್ನೋ ಬ್ರ್ಯಾಂಡನ್ನು ನಾವು ಸ್ಟಾರ್ಟ್ ಮಾಡಿ ಒನ್ ಇಯರ್ ಆಯಿತು. ನಾನು ಮತ್ತು ನನ್ನ ತಮ್ಮ ಶ್ರೀಜಿತ್ ಅಂತ ನಮ್ಮಿಬ್ಬರ ಐಡಿಯಾದಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. ನಾವು ಇಷ್ಟುವರೆಗೆ ಆನ್ಲೈನ್ ಮಾತ್ರ ಸೆಲ್ ಮಾಡ್ತಾ ಇದ್ವಿ. ಈಗ ಫಸ್ಟ್ ಟೈಮ್ ನಮ್ಮದು ಆಫ್ಲೈನ್ ಸ್ಟೋರು, ಅದು ಕೂಡ ನಮ್ಮ ಪುತ್ತೂರಲ್ಲೇ ಸ್ಟಾರ್ಟ್ ಮಾಡಿದ್ದೇವೆ. ನಮ್ಮದು ಮೇಯ್ನಾಗಿ ಕಾಟನ್ ಟೀ ಶರ್ಟಲ್ಲಿ ತುಳುವಿಗೆ ಸಂಬಂಧಪಟ್ಟ ಡಿಸೈನ್ಸನ್ನು ಜಾಸ್ತಿ ನಾವು ಫೋಕಸ್ ಮಾಡ್ತಾ ಇದ್ದೇವೆ. ತುಳುವಲ್ಲಿ ಫನ್ನಿ ಸ್ಲೋಗನ್ಸ್, ಆಮೇಲೆ ತುಳು ಕಲ್ಚರ್ ಏನಿದೆ ಅದನ್ನು ಮೇಲೆ ತರುವ ಒಂದು ಉದ್ದೇಶದಿಂದ ನಾವಿಲ್ಲಿ ಕಸ್ಟಮ್ ಪ್ರಿಂಟಿಂಗನ್ನು ಮಾಡ್ತಾ ಇದ್ದೇವೆ.
ನಮ್ಮದು ಮೇಯ್ನ್ ಫೋಕಸ್ ನಾವು ಇವಾಗ ಸದ್ಯಕ್ಕೆ ಕಸ್ಟಮ್ ಪ್ರಿಂಟಿಂಗಲ್ಲಿ ಮಾಡ್ತಾ ಇದ್ದೇವೆ. ಸೊ ನಿಮ್ದೇನಾದರೂ ಕಸ್ಟಮ್ ಡಿಸೈನ್ಸ್ ಇದ್ದರೆ ನಾವು ಆ, ಎಲ್ಲ ಟೈಪ್ದು ಡಿಸೈನ್ ಕೂಡ ನಾವು ಟೀ ಶರ್ಟ್ ಅಥವಾ ಕಾಟನ್ ಮೆಟೀರಿಯಲ್ ಮೇಲೆ ಪ್ರಿಂಟ್ ಮಾಡ್ತೇವೆ. ಸೊ ಸೊ ಅದ್ರ ಜೊತೆಗೆ ನಾವು ಪುತ್ತೂರಿನ ಎಲ್ಲ ಜನತೆದು ಸಪೋರ್ಟನ್ನು ನಾವು ಆ, ಕೇಳಿಕೊಳ್ತೇವೆ.
ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿರುವ ಡಿಕಾರ್ಬನೈಸಿಂಗ್ ಅನ್ನೋ ಬಿಸ್ನೆಸ್ಸನ್ನು ನಮ್ಮ ಬೈಪಾಸ್ ರೋಡಲ್ಲಿರುವ ಶಾಪನ್ನು ಸಹ ನಾವು ಇಲ್ಲಿಗೆ ಶಿಫ್ಟ್ ಮಾಡಿದ್ದೇವೆ. ಅದು ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯಿತು. ವೆಹಿಕಲ್ಗಳ ಇಂಜಿನನ್ನು ಕಾರ್ಬನ್ ತೆಗೆಯುವ ಪ್ರಾಸೆಸ್ ಆಗಿರ್ತದೆ ಡಿಕಾರ್ಬನೈಸಿಂಗ್ ಅಂತ. ಅದನ್ನು ಮಾಡಿದರೆ ವೆಹಿಕಲ್ಲಿಗೆ ತುಂಬ ಪ್ರಯೋ ಉಪಯೋಗಗಳಿದೆ. ಅದರಲ್ಲಿ ಸ್ಮೋಕ್ ರೆಡ್ಯೂಸ್ ಆಗ್ತದೆ, ಎಂಜಿನ್ ಪಿಕಪ್ ಜಾಸ್ತಿ ಮಾಡಲಿಕ್ಕೆ ಆಗ್ತದೆ, ಮೈಲೇಜಲ್ಲಿ ಕೂಡ ಇಂಪ್ರೂವ್ ಆಗ್ತದೆ. ಟೋಟಲ್ ಆಗಿ ಎಂಜಿನ್ ಲೈಫ್ ಜಾಸ್ತಿ ಬರ್ತದೆ ಅಂತ ಇದು ಮಾಡ್ತಾ ಇದ್ದೇವೆ. ಸೊ ಅದನ್ನು ಸಹ ನಾವು ಇಲ್ಲೇ ಮಾಡ್ತಾ ಇದ್ದೇವೆ.
ಈ ವೇಳೆ ಸಂಸ್ಥೆಯ ಮಾಲಕರ ಪತ್ನಿ ಹರ್ಷಿತಾ, ಪುತ್ರಿ ತನ್ಮಯಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇನ್ನು ಈ ಮಳಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.